Siddaramaiah ಅವರು
ಸರ್ಕಾರ ಕೆಡೋಕೆ ಬಹಳ ಪ್ರಯತ್ನ ಮಾಡ್ತಾರೆ.
ನೋಡ್ರಿ, ಇದು ಹುಚ್ಚರ ಸಂತಿ. ಈ ತರ ಮೂರ್ಖನ ಪರಮಾವಧಿ. ಯಾವನಾದ್ರೂ 136 ಜನ ಇರುವಂತ ಶಾಸಕ ಇರುವಂತ ಸರ್ಕಾರವನ್ನು ಕೆಡವಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲಿ ಏನಾಗಿದೆ ಅಂದ್ರೆ ಸುಮ್ಮನೆ ಬಾಯಿಗೆ ಬಂದಂಗೆ ಹೇಳೋದು. ಯಾವನಪ್ಪ 136 ಜನ ಸರ್ಕಾರ ತೆಗಿಯಕ್ಕೆ ಸಾಧ್ಯತೆ ಇದೆ ಅಂತ ಅವಶ್ಯಕತೆ ನಮಗಿಲ್ಲ. ನಾವು ಕಾಯ್ತೀವಿ, ಇನ್ನು 3 ವರ್ಷ ಕಾಯ್ತೀವಿ. ಇವರಿಂದ ಇವರೇ ಸರ್ಕಾರ ಬೀಳಿಸ್ಕೊಂಡಾಗ ಮುಂದೆ ಜನರ ಮುಂದೋಗಿ ಜನರಿಂದ ಆಯ್ಕೆಯಾಗಿ ಬಂದು ಹೊಸ ಸರ್ಕಾರ ರಚನೆ ಮಾಡ್ತೀವಿ ಹೊರತು ಈ ಕಿಚಡಿ ಸರ್ಕಾರ ನಾವು ಮಾಡಕ್ ಹೋಗೋದಿಲ್ಲ. ಅದು ಸತ್ಯಕ್ಕೆ ದೂರವಾದಂಥ ಮಾತು. ಈ ಸರ್ಕಾರ ಅವರೇ ಹೇಳ್ಕೊಳ್ಳೋದು ಅಂದ್ರೆ 100 ಕೋಟಿ ಕೊಡ್ತೀವಿ ಅಂದ್ರು ಅವ್ರವ್ರ ಬೆಲೆ ಅವರೇ ಕಟ್ಕೊತಾ ಇದ್ದಾರೆ. ಅಂದ್ರೆ ನಮ್ಮ ಶಾಸಕರು 100 ಕೋಟಿ ಕೊಟ್ಟರು ಹೋಗ್ತಾ ಇರೋದು ಅನ್ನಂಗಾಯ್ತು. ಯಾರು 100 ಕೋಟಿ ಕೊಟ್ಟು ತಗೊಂಡೋಗಿ ಅವ್ರು ಮಾಡೋಂಥ ಅವಶ್ಯಕತೆನೂ ಇಲ್ಲ. ಅದೆಲ್ಲ ಸತ್ಯಕ್ಕೆ ದೂರವಾದಂಥ ಮಾತು. ಸುಮ್ಮನೆ ಜನರ ಅಟೆನ್ಷನ್ ಡೈವರ್ಟ್ ಮಾಡ್ಲಿಕ್ಕೆ ಬೇರೆ ಬೇರೆ ಏನಾದ್ರು ಕಾರಣಗಳು ಕೊಡ್ತಾ ಇದ್ದಾರೆ.
ಎಲ್ಲ
ಇಲ್ಲ ಸರ್, ನೀವು
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಬರ್ಲಿ ಅವಾಗ.
ನಿವಾರಣೆ ಆಗ್ಲಿ ಅಂತಂದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರ ಸರ್ ನಾಳೆ ಸಿಎಂ? ದೇವ್ರಿಗೆ ಹೋಗೋದು ನೀವು.
17 ಜನ MLAಗಳು ಅವಾಗಲೂ ರಾಜೀನಾಮೆ ಕೊಡ್ತಾರ ಅನ್ನೋ ಥರನೇ ಇತ್ತು ಸರ್.
ಅವತ್ತು ಪಾಸಿಬಿಲಿಟಿ ಇತ್ತು, ಇವತ್ತು ಸಾಧ್ಯ ಇಲ್ಲ. ಅದು ಅವತ್ತು ಸಾಧ್ಯತೆ ಇತ್ತು, 10-15 ಜನ ಬಂದ್ರೆ ಚೇಂಜ್ ಆಗುವಂತ ಅವಶ್ಯಕ ಸಾಧ್ಯತೆ ಇತ್ತು. ಇವತ್ತು ಅದು ಆ ಥರ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಸರ್ಕಾರ ಪಟ್ಟಿಯನ್ನು 90 ಜನ ಶಾಸಕರು ಬರ್ಬೇಕ್ರಿ ಹೊರಗಡೆ ಬಂದು ಸರ್ಕಾರ ರಚನೆ ಆಗ್ಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಬೀಳಿಸ್ಬೇಕು ಅಂದ್ರೆ 90 ಜನ ಶಾಸಕರು ಹೊರಗೆ ಬರಕ್ ಸಾಧ್ಯತೆ ಇದೆಯಾ? ಅದನ್ನ ಯಾವ ಮೂರ್ಖನೂ ಮಾಡಕ್ ಹೋಗಲ್ಲ.
ಯಾಕೆ ಈ ಥರ ಸರ್ಕಾರ ಬೀಳ್ತಾರೆ?
ಅವರು ಅದನ್ನ ಹೇಳ್ಕೊಂಡು ಈ ವೈಫಲ್ಯ ಆಗಿದೆ, ಜನರು ಎಲ್ಲಿ ಬೇಕಾದ್ರೂ ಕೇಳ್ತಾ ಇದ್ದಾರೆ, ಏನ್ ಮಾಡಿದ್ರೆ ನೀವು ಅಭಿವೃದ್ಧಿ, ಏನ್ ಮಾಡಿದ್ರೆ ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿ ಹೇಳಲಿಕ್ಕೆ ಅಭಿವೃದ್ಧಿ ಇಲ್ಲ.
ಹರಕೆ ಹಾಕೋಬೇಕು.
ಅದಕ್ಕೆ ಜನರ ಮೈಂಡ್ ಅನ್ನು ಬೇರೆ ಕಡೆ ಡೈವರ್ಟ್ ಮಾಡ್ಲಿಕ್ಕೆ ವಾರಕ್ಕೊಂದೊಂದು ಕಾರಣಗಳನ್ನ ಹಾಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.